Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂಥ ಹಾಗೆ ಒಳ್ಳೆ ಘಮಘಮ ಅಂತ ಪರಿಮಳ ಬರುವಂಥ ಚೀನಿಕಾಯಿ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಎಲ್ಲರೂ ಟ್ರೈ ಮಾಡಿ. ಮೊದಲಿಗೆ ಇಲ್ಲಿ ನಾನು ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಚೀನಿಕಾಯನ್ನು ತೊಗೊಂಡ್ಬಿಟ್ಟು ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ರೀತಿ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ತುರ್ಕೊಳ್ಬೇಕು. ನಾನು ಕೊನೆಯಲ್ಲಿ ಅಳತೆ ಮಾಡಿ ತೋರಿಸ್ತೀನಿ ಎಷ್ಟು ಚೀನಿಕಾಯಿ ತುರಿಯನ್ನು ತೊಗೊಂಡಿದ್ದೀನಿ ಅಂತ ಹೇಳಿ. ಮೊದಲಿಗೆ ಕಣ್ಣು ಅಳತೆಯಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ತೊಗೊಂಡು ಸ್ವಲ್ಪ ದಪ್ಪ ದಪ್ಪದಾಗಿ ತುರ್ಕೊಂಡು, ತುರಿದಾದ ನಂತರ ಇದನ್ನು ಒಂದು ಕಪ್ಪಲ್ಲೇ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಈ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟಿದೆ. ನೀವು ಯಾವುದೇ ಕಪ್ಪಲ್ಲಾದರೂ ಅಳತೆ ತೊಗೊಳ್ಬೋದು. ಅಡುಗೆ ಮಾಡಿ ಚೆನ್ನಾಗಿ ಅಭ್ಯಾಸ ಇರೋರಾದರೆ ಕಣ್ಣಳತೆಯಲ್ಲೇ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇದು ನಾನು ಬಿಗಿನರ್ಸಿಗಾಗಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಕಪ್ ಆಗುವಷ್ಟು ಚೀನಿಕಾಯಿ ತುರಿ ಇದೆ. ತದನಂತರ ಇದಕ್ಕೆ ಅಕ್ಕಿ ತರಿ ಮಾಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನು ಒಂದು ನಾಲ್ಕು ಕಪ್ ಆಗುವಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಆರು ಹಾಕಿ ತೊಗೊಬಂದಿದ್ದೀನಿ. ಈ ರೀತಿ ಚೆನ್ನಾಗಿ ಅಕ್ಕಿಯನ್ನು ತೊಳೆದ್ಬಿಟ್ಟು ಆರು ಹಾಕಾದರೂ ಮಾಡ್ಕೊಳ್ಬೋದು, ಅಥವಾ ಅಂಗಡಿಯಲ್ಲಿ ಸಿಗುವಂತಹ ಅಕ್ಕಿ ತರಿ ಏನು ಸಿಗತ್ತೆ ಉಪ್ಪಿಟ್ಟಿಗೆಲ್ಲ ಬಳಸ್ತೀರಲ್ವ, ಇಡ್ಲಿಗೆಲ್ಲ, ಆ ಅಕ್ಕಿ ತರಿ ಏನಾದರೂ ನೀವು ಡೈರೆಕ್ಟಾಗಿ ಬಳಸ್ಕೊಳ್ಬೋದು. ಇವಾಗ ನಾವು ತೊಳೆದು ಒಣಗಿರುವಂಥ ಅಕ್ಕಿಯನ್ನು ಮಿಕ್ಸರ್ ಜಾರಿಗೆ ಹಾಕಿ ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ತೀರಾ ಸ್ಮೂತಾಗಿ ಏನು ಪುಡಿ ಮಾಡ್ಕೊಳ್ಳೋದು ಬೇಡ, ಈ ರೊಟ್ಟಿ ಹಿಟ್ಟು ಥರ ಬೇಡ, ಸ್ವಲ್ಪ ಉದುರುದ್ರಾಗಿರಲಿ, ಯಾಕಂದರೆ ಅವಾಗ ಚೆನ್ನಾಗಿ ಬರುತ್ತೆ ಕಡುಬು. ಇಲ್ಲ ನಿಮಗೆ ತುಂಬ ಸ್ಮೂತಾಗೇ ಬೇಕು ಕಡುಬು ಅಂತ ಹೇಳಿದರೆ ಅಕ್ಕಿ ತರಿಯನ್ನು ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ನೋಡಿ ಯಾವ ರೀತಿ ಬೇಕೋ ಆ ರೀತಿ. ಇವಾಗ ಇಲ್ಲಿ ನಾನು ಅಕ್ಕಿ ತರಿಯನ್ನು ಕೂಡ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ಆಗುವಷ್ಟು ಅಕ್ಕಿ ತರಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಒಂದೂವರೆ ಕಪ್ ಆದರೂ ಹಾಕ್ಕೊಳ್ಬೋದು, ಅದಕ್ಕೂ ಜಾಸ್ತಿ ಹಾಕ್ಕೊಳ್ಬಾರ್ದು, ಎರಡು ಕಪ್ಕಿಂತ ಜಾಸ್ತಿ ಹಾಕ್ಕೊಳ್ಬಾರ್ದು. ಹಾಗೆ ಇಲ್ಲಿ ಸಿಹಿಗೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ತುರಿದಾದರೂ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಡ್ರೈ ರೋಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನುವಾಗಲೂ ಕೂಡ ರುಚಿ ಅನಿಸುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಶೇಂಗಾವನ್ನು ಡ್ರೈ ರೋಸ್ಟ್ ಮಾಡಿಬಿಟ್ಟು ಅದರ ಸಿಪ್ಪೆ ತೆಗೆದು ಕಾಳನ್ನು ಬೇಳೆ ರೀತಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಶೇಂಗಾವನ್ನು ಹಾಕ್ಕೊಳ್ಳಿ, ಮಿಸ್ ಮಾಡಬೇಡಿ. ತದನಂತರ ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ಒಂದು ನಾಲ್ಕು ಗಂಟೆಗಳ ಕಾಲ ನೆನೆಸ್ಬಿಟ್ಟು ನೀರನ್ನು ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ನೆನೆಸೇ ಹಾಕಬೇಕು, ಇಲ್ಲಾಂದರೆ ಬೇಯೋದಿಲ್ಲ ಅದು. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ರುಚಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಇದಿಷ್ಟು ಹಾಕಿ ನೀಟಾಗಿ ಕೈಯಲ್ಲೇ ಕಿವುಚ್ತಾ ಕಿವುಚ್ತಾ ಮಿಕ್ಸ್ ಮಾಡಿ. ಫಸ್ಟಿಗೆ ಯಾವುದೇ ರೀತಿ ನೀರೇನೂ ಹಾಕ್ಕೊಳ್ಬಾರ್ದು, ಆ ಚೀನಿಕಾಯಲ್ಲಿರುವಂಥ ನೀರೇ ಸಾಕಾಗುತ್ತೆ. ಹಾಗೂ ನಿಮಗೆ ಏನಾದರೂ ತುಂಬ ಡ್ರೈ ಡ್ರೈ ಆಗಿದೆ, ಉದುರುದ್ರ ಆಗ್ತಾ ಬಂದಿದೆ ಅಂತ ಹೇಳಿದರೆ ಸ್ವಲ್ಪ ನೀರನ್ನು ಚಿಮುಕ್ಸ್ಕೊಳ್ಬೋದು. ನೋಡಿ, ಇಷ್ಟು ನೀರಿದೆ, ಸಾಕಾಗುತ್ತೆ ಬೇಯಲಿಕ್ಕೆ. ನೀವು ಕಲಿಸ್ಬಿಟ್ಟು ನೋಡಿ, ನಿಮಗೆ ತೀರಾ ಉದುರುದ್ರಾಗಿದೆ, ಇದು ಬೇಯಲಿಕ್ಕೆ ನೀರಿನ ಅಂಶ ಸಾಕಾಗಲ್ಲ ಅಂದರೆ ಬೇಕಂದರೆ ಸ್ವಲ್ಪ ನೀರನ್ನು ಚಿಮುಕ್ಸ್ಕೊಳ್ತಾ ಚಿಮುಕ್ಸ್ಕೊಳ್ತಾ ಕಲಿಸ್ಕೊಳ್ಬೋದು. ಇಲ್ಲಿ ನಾನು ಬಾಳೆ ಎಲೆನ ತೊಗೊಂಡಿದ್ದೀನಿ ಕಡುಬು ಮಾಡಲಿಕ್ಕೆ. ನೀವು ಬಾಳೆ ಎಲೆನಾದರೂ ತೊಗೊಳ್ಬೋದು, ಅಥವಾ ಅರಿಶಿನದ ಎಲೆ ಇತ್ತು ಅಂದರೆ ಅರಿಶಿನದ ಎಲೆಯನ್ನು ತೊಗೊಳ್ಬೋದು. ಅದು ಒಳ್ಳೆ ಪರಿಮಳ ಬರುತ್ತೆ ಘಮ ಘಮ ಅಂತ. ಇಲ್ಲಿ ನನಗೆ ಅರಿಶಿನದ ಎಲೆ ಸಿಕ್ಕಿಲ್ಲ, ಹಾಗಾಗಿ ನಾನು ಬಾಳೆ ಎಲೆನ ತೊಗೊಂಡಿದ್ದೀನಿ. ಒಬ್ಬೊಬ್ಬರಿಗೆ ಬಾಳೆ ಎಲೆ ಕೂಡ ಸಿಗೋದಿಲ್ಲ ಸಿಟಿಗಳಲ್ಲಿ, ಅಂಥವ್ರು ನೀವು ತಟ್ಟೆ ಇಡ್ಲಿಗೆ ಹಾಕಿ ಇದನ್ನು ಮಿಶ್ರಣವನ್ನು ಬೇಯಿಸ್ಕೊಳ್ಬೋದು ಇಡ್ಲಿ ರೀತಿ, ಅಥವಾ ಈ ಕಪ್ಗಳಿಗೆ ಹಾಕಿ ಹಾಗೆ ಕೂಡ ಕಪ್ಪಲ್ಲಿ ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸ್ಕೊಳ್ಬೋದು. ನೋಡಿ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಯಾವುದಿದೆಯೋ ಹಾಗೆ ಮಾಡ್ಕೊಳ್ಬೋದು. ಇವಾಗ ಬಾಳೆ ಎಲೆಯನ್ನು ಚೆನ್ನಾಗಿ ಬಾಡಿಸ್ಕೊಂಡು ಬಾಳೆ ಎಲೆಯ ಮೇಲ್ಭಾಗ ಏನಿದೆ, ಬೆನ್ನಿನ ಭಾಗ ಏನಂತೀವಿ, ಅಲ್ಲಿ ನಾವು ಕಡುಬು ಮಾಡ್ಕೊಳ್ಬೇಕು ಆ ಕಡೆ. ಸೊ ಮೇಲೆ ಸ್ವಲ್ಪ ನೀರನ್ನು ಈ ರೀತಿ ಸವರ್ಬಿಟ್ಟು ಒಂದು ಕಡುಬಿನ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಿಶ್ರಣವನ್ನು ತಗೊಂಡು ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಈ ರೀತಿ ತಟ್ಕೊಳ್ಬೇಕು. ನೋಡಿ, ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಜ್ಜಿಯೆಲ್ಲ ಇದೇ ರೀತಿ ಮಾಡೋದು, ಹಾಗಾಗಿ ನಾನು ಇದೇ ರೀತಿ ಮಾಡ್ತಾ ಇದ್ದೀನಿ. ನಿಮಗೆ ಟ್ರಯಾಂಗಲ್ ಶೇಪಿಗೆ ಬೇಕಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಮಡಚುವಾಗ ನೀಟಾಗಿ ಗಮನಿಸ್ಕೊಂಡು ಮಡಚ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮಿಶ್ರಣ ಆಚೆ ಬಂದುಬಿಡತ್ತೆ. ಒಂದ್ಸರಿ ಮಿಶ್ರಣ ಆಚೆ ಬಂತು ಅಂದರೆ ಎಲ್ಲ ಕಡೆ ಹರಡ್ಕೊಳ್ಳುತ್ತೆ ಅಲ್ವಾ. ಸ್ವಲ್ಪ ಗಮನಿಸ್ಕೊಂಡು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಬಾಳೆ ಎಲೆನ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಯಾವ ಕಾರಣಕ್ಕೂ ಮಿಶ್ರಣ ಆಚೆ ಬರೋದಿಲ್ಲ, ಬಾಳೆ ಎಲೆ ಒಡ್ಕೊಳ್ಳೋದಿಲ್ಲ. ಅರ್ಶಿಣದ ಎಲೆಯಲ್ಲಿ ಕಡುಬು ಮಾಡೋರಾದರೆ ಅರ್ಶಿಣದ ಎಲೆನ ಬಾಡಿಸ್ಕೊಳ್ಳೋದು ಬೇಡ, ಡೈರೆಕ್ಟಾಗಿ ಹಾಗೆ ಕಡುಬು ಮಾಡಿದರೆ ಆಗುತ್ತೆ. ಒಂದೊಂದೇ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಇವಾಗ ನಾನು ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಹೇಗೆ ಕಡುಬು ಇಡ್ಲಿ ಎಲ್ಲ ಮಾಡ್ತೀರೋ ಆ ರೀತಿ ಬೇಯಿಸ್ಕೊಳ್ಳಿ. ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಾದರೆ ಒಂದೊಂದೇ ಸಪ್ರೇಟ್ ಸಪ್ರೇಟಾಗಿರುತ್ತೆ, ನೀಟಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ತಟ್ಟೆ ಇಡ್ಲಿ ಸ್ಟ್ಯಾಂಡಿಗೆ ಹಾಕಿ ಮೊದಲೇ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೆ, ಬಿಸಿ ಆಗಿದೆ. ಸೊ ಸ್ಟ್ಯಾಂಡನ್ನು ಇಟ್ಬಿಟ್ಟು ಇವಾಗ ಮುಚ್ಚಳವನ್ನು ಮುಚ್ಚಿಬಿಟ್ಟು ಹೆಚ್ಚು ಕಡಿಮೆ ಮಧ್ಯಮ ಉರಿಯಲ್ಲಿ ಒಂದು ಮೂವತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಕಡುಬನ್ನು ನೀವು ಸ್ವಲ್ಪ ಸಣ್ಣದಾಗಿ ತೆಳುವಾಗಿ ಮಾಡ್ಕೊಂಡ್ರಿ ಅಂತ ಹೇಳಿದರೆ ಒಂದು ಇಪ್ಪತ್ತು ನಿಮಿಷದಲ್ಲೇ ಬೆಂದೋಗ್ಬಿಡತ್ತೆ. ಸ್ವಲ್ಪ ದಪ್ಪವಾಗಿದ್ದರೆ ಒಂದು ಮೂವತ್ತೈದು ನಲ್ವತ್ತು ನಿಮಿಷ ಟೈಮ್ ತೊಗೊಳುತ್ತೆ. ನೋಡ್ಕೊಂಡು ಬೇಯಿಸ್ಕೊಳ್ಳಿ. ಬೆಂದಾದ ನಂತರ ಈ ರೀತಿ ಕೆಳಗಿಳಿಸಿಟ್ಕೊಂಡು ಬಿಸಿ ಬಿಸಿ ಕಡುಬು ಜೊತೆಗೆ ತುಪ್ಪ ಹಾಕಿ ಸರ್ವ್ ಮಾಡಿ. ಇದನ್ನು ಹಾಗೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಹಾಗೆ ತಿನ್ಲಿಕ್ಕೆ ನಿಮ್ಗೆ ಇಷ್ಟ ಆಗಿಲ್ಲ, ತುಪ್ಪನೂ ಬೇಡ ಅನಿಸಿದ್ರೆ ನೀವು ಕಾಯಿ ಹಾಲು ಜೊತೆಗೂ ಕೂಡ ಸರ್ವ್ ಮಾಡ್ಬೋದು. ಈ ರೀತಿ ಓಪನ್ ಮಾಡ್ತಾ ಇದ್ದರೆ ಮನೆಯೆಲ್ಲ ಗಮ್ಮಂತ ಪರಿಮಳ ಬರ್ತಾ ಇರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಇದು. ಆದರೆ ಬಾಣಂತಿಯರಿಗೆ ಅಷ್ಟಾಗಿ ಕೊಡೋದಿಲ್ಲ, ಯಾಕಂತ ಹೇಳಿದರೆ ಚೀನಿಕಾಯಲ್ಲಿ ಸ್ವಲ್ಪ ನಂಜಿನ ಅಂಶ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ತಿನ್ಬೋದು, ಆದರೆ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದನ್ನು ಇದೇ ರೀತಿ ನೀವು ಮುಳ್ಳು ಸೌತೆಕಾಯಿ ಅಂತ ಬರುತ್ತಲ್ಲ ಮಲೆನಾಡಲ್ಲಿ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.